ಅಮ್ಮ, ನಮ್ಮ ದೀಪು ಮದುವೆ ಆಗಿದ್ದಾಳಂತೆ, ಅವ್ರ ಮನೆಗೆ ಹೋಗ್ಯವ್ರಂತೆ ಕಣಮ್ಮ ಅಲೇನೆ. ಹಾಂ, ಪ್ರದೀಪನ್ನ ಮದುವೆ ಆಗಿ ಅವ್ರ ಮನೆಗೆ ಹೋಗಿದ್ದಾಳಂತೆ. ಫೋನ್ ಮಾಡಿದ್ಲು ದೀಪು. ನೀನು ಎಲ್ಲ ಹೋಗ್ಯವಳೆ ಎಲ್ಲ ಹೋಗ್ಯವಳೆ ಅಂತಿದ್ದಲ್ಲ, ಫೋನ್ ಮಾಡಿದ್ಲು ಅವಳೇನೆ.
ನನ್ನ ಮುಂಡಿಗೆ ಬುದ್ಧಿ ಇಲ್ವಂತೆ ಏನ? ನಾವು ಆಡ್ಕೊಂಬರ್ ಜನಗೆ ಎದುರಿಗೆಲ್ಲ ನಾವು ಹೆಂಗೆ ಚೆನ್ನಾಗಿ ಮದುವೆ ಮಾಡೋಣ ಅಂತ ನಾವಿದ್ರೆ ನನ್ನ ಮುಂಡಿ ಹಿಂಗೆ ಮಾಡೋದು. ತಗದು ಕಾಪಾಡಕ್ಕೆ ಬಾರಿಸ್ಬೇಕಲ್ಲ ಲೌಡಿನ. ಓ ಕಾಪಾಡಕ್ಕೆ ಬಾರಿಸ್ಬೇಕಿನ್ ತಡಿ. ಓ, ಯಾಕಿಂತ ಮಾಡಿದ್ಲು ನಮ್ಮ ಮರ್ಯಾದೆ ತೆಗ್ದು ಹೋಗಾಕಿ.
ಬಿಡಮ್ಮ ಅತ್ತ, ಆಗಿರೋದೇ ಒಳ್ಳೇದತ್ತ. ಯಾರೋ ಮಾಡ್ತಾರೆ ಅಂತ ಹೇಳಿ ಸುಮ್ಮನೆ ಯಾಕತ್ತ ಸಾಲ ಮಾಡ್ಕೊಳತ್ತ? ಆಗ್ತಿರ್ಲಿಲ್ಲ, ಸುಮ್ಮನೆ ಆಗಿರೋದೇ ಒಳ್ಳೇದಾಯ್ತತ್ತ.
ನಾವು ಇವ್ರ ಎಂಗೇಜ್ಮೆಂಟ್ ಹೆಂಗೆ ಮಾಡಿರು, ನಾವು ಮದುವೆ ಇದಕ್ಕೇನ ಚೆನ್ನಾಗಿ ಮಾಡ್ಬೇಕು, ನಾವು ಎಂಗೇಜ್ಮೆಂಟ್ ಇದಕ್ಕಿನ ಚೆನ್ನಾಗಿ ಮಾಡಬೇಕು ಅಂತ ನಾನು ಆಸೆ ಇಕ್ಕೊಂಡಿದ್ದೀನಿ. ಏನು ಮಸ್ತಾಗಿತ್ತು ಎಲ್ಲ ಇಕ್ಕೊಂಡು ಮಾಡ್ಕೊಂಡು ಹೋಗಾರು. ಏನು ಸುಮ್ಮನೆ ಇರ್ಬೇಕಿಲ್ಲ. ಅಲ್ಲ, ಇವಳಿಗೆ ಏನು ಬೇಕಾಗಿತ್ತು ಹಿಂಗೆ ಮದುವೆ ಆಗ ಅಂಥದ್ದೇನು ಈ ಪಾಟಿ ಅವಸರ ಆಗಿತ್ತೆ? ಒಂದೆರಡು ದಿನ ಇರೋಕ್ಕಾಗ್ತಿರ್ಲಿಲ್ವಿ? ಸುಮ್ಕಿರು, ಆಗಿದ್ದೆ ವಾಸಿ ಆಯ್ತು. ಈಗ ಅಯ್ಯಪ್ಪ ನೋಡಿರಿ ಇಂತಾನು, ಅಯ್ಯೋ ಅಪ್ಪ ಹಿಂಗೆ ಕರೀದಲೇನೆ, ಹೆಂಗೆ ಮದುವೆ ಮಾಡ್ತೀರಾ, ಒಂದೆರಡು ಅಕ್ಕಿ ಕಾಳು ಹಾಕು ಸರಿ ಎಂಬರು. ಅದಕ್ಕೇನೆ ಅವಳಿಗೆ ಅಮ್ಮ ಇಲ್ಲ ಅಂತೇಳಿ ಅಲ್ಲೇನೆ ಸುಮ್ಮನಾಗ್ಯವ್ರೆ. ಆದರೆ ಇವಳಿಗೆ ಅಪ್ಪನ ಕರೀದಲೇನೆ ಇದ್ದಾನೆ ಇದ್ದು ಕೊಟ್ಟು ಅಪ್ಪನ ಕರೀದಲೆ ಹೆಂಗೆ ಮಾಡ್ತೀರಾ, ಕರೀರಿ ಹೆಂಗೆ ಹಿಂಗೆ ಅಂತ ಸಾವಿರ ಜನ ಸಾವಿರ ಹೇಳೋರು. ಏಳು ಏಳು ಜನ ಹೇಳಿರು ಅವನ್ನ ಕರಿತಿರ್ಲಿಲ್ಲ ನಾವು. ನಾವು ಮಾಡ್ಬೇಕಂಬುದಿತ್ತು. ನೀವೇ ಅಣ್ಣ ಇರಿದ್ರು ಮುಂದಿನ ಕಡೆ ಎಲ್ಲ ಮಾಡೋರು. ಎಲ್ಲ ಈ ಪಾಟಿ ಜನ ಬಳಕೆ ಇದ್ದನು ಎಲ್ಲ ನಮ್ಮ ಹುಡುಗರೆಲ್ಲ ಎಷ್ಟೊಂದು ಜನ ಕಂಡವ್ರೆ ಉಂಡವ್ರೆ, ಎಲ್ಲ ಸ್ಯಾನೆ ಜನನ್ನ ಪರಿಚಯ ಐತೆ. ನಮ್ಮ ಹುಡುಗರೆಲ್ಲ ಮುಂದೆ ನಿಂತ್ಕೊಂಡು ಮಾಡವು. ಅವಳು ಯಾಕೆ ಹಿಂಗೆ ಹೋಗಿ ಮದುವೆ ಆಗಬೇಕಾಗಿತ್ತು? ಅವಳಿಗೆ ಬುದ್ಧಿ ಇಲ್ಲ ತಗ. ಬುದ್ಧಿ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಕಣ್ ಚಡ ಮಾಡು. ಬುದ್ಧಿ ಇಲ್ಲ ಕಣೆ ಅವಳಿಗೆ, ಏನೇ ಅಂದ್ರೂ ಅವಳಿಗೆ ಬುದ್ಧಿ ಇಲ್ಲ ಬಿಡು. ಏನು ಹೇಳ್ಬೇಕು ಅಂಬೋದು ಗೊತ್ತಾಗಲ್ಲ ನನಗೆ ಅವಳಿಗೆ. ಸಿಕ್ಬಿಟ್ರೆ ಕೆನ್ನಿಗೆ ಎರಡು ಪಟ್ಟಮ್ಮಂಗೆ ಬಾರಿಸ್ಬಿಡೋಣ ಅಂಬ ಸಿಟ್ಟು ಬತ್ತೈತೆ ನನಗೆ. ಸರಿಯಾಗಿ ಬಾರಿಸ್ಬಿಡ್ತೀನಿ ಕಣೆ ಅವಳಿಗೆ ಸಿಕ್ಬಿಟ್ರೆ.
ಅಮ್ಮ, ಅವರಿಗೆ ಇಂಥ ಪರಿಸ್ಥಿತಿ ಇರೋದ್ರಿಂದ ಪಾಪ ಇವಾಗ ಅವರು ದುಡ್ಡೇನೋ ಐತೆ, ಆದರೆ ಹಿಂಗೆ ಸರ್ಕಾರದವ್ರು ಹಿಂಗೆ ಗೌರ್ಮೆಂಟ್ನವ್ರು ಬಂದು ಹಿಂಗೆಲ್ಲ ಹೇಳಿ ಹಿಂಗೆಲ್ಲ ಮಾಡೋದ್ಮೇಲೆ ನಾವೆಲ್ಲ ಆಡಂಬ್ರದಾಗ ಹಂಗೆ ಮಾಡೋ ಹಾಗಿಲ್ಲ ಅಂತೇಳಿ ಅವ್ರಿಗೆ ರೂಲ್ಸ್ ಇರುತ್ತೆ. ಅದು ಕಾನೂನಿಗೆ ವಿರುದ್ಧವಾಗಿ ನಡ್ಕಮ ಆಗಿಲ್ಲ. ಅದಕ್ಕೋಸ್ಕರ ಪಾಪ ಅವರೂ ಹೆದ್ರ್ಕೊಬಿಟ್ರು. ಇವಾಗ ನಿನ್ನ ಹತ್ರನೂ ದುಡ್ಡಿಲ್ಲ, ನಿನ್ನ ದುಡ್ಡು ಇದ್ದರೆ ಮಾಡು ಅನ್ಬೋದಾಗಿತ್ತು. ಈಗ ನೀನೇ ಇಕ್ ಮಾಡಿದ್ರು ಅವ್ರ ದುಡ್ಡು ಅಂತ ಹೇಳಿ ಇದು ಮಾಡ್ತಾರೆ. ಜನ ಪಿಂಟ್ಲಿಕ್ಕರ್ ಜಾಸ್ತಿ, ಅದಕ್ಕೋಸ್ಕರ ಅವ್ರ ಪಾಪ ಹೆದ್ರಿಕೆ ಬಿಟ್ಟವ್ರೆ. ಏನು ಮಾಡ್ತೀಯ, ಅದಕ್ಕೆ ಇಬ್ಬರೂ ಪ್ರದೀನೂ ಇವಳು ಮಾತಾಡ್ಕೊಂಡು ಆಗ್ಬಿಟ್ಟವ್ರು. ಸುಮ್ಮನೆ ಆಗಿದ್ದೇ ವಾಸಿ ಆಯಿತು.
ನಮ್ಮ ಅಕ್ಕಯ್ಯ ಹೆಂಗ ಆಗಿದ್ದೆ ವಾಸಿ ಆಯ್ತು ಬೇಡತ್ಲಾಗೆ ಅಂತ ಹೇಳಿ ಅಂಬದು ಬಿಟ್ಟು ಅಲ್ಲ ಹಿಂಗೆ ಮಾತಾಡ್ತಾಳೆ. ನೋಡೆ ಮಾರವ, ಇವಾಗ ನಮ್ಮ ಅಮ್ಮನಿಗೆ ಈಗ ಅವರಪ್ಪ ಇನ್ನು ಮುಂದೆ ನಿಂತ್ಕೊಂಡು ಮಾಡ ಅಂತಾನಲ್ಲ, ಹಾಂ ಅವನು ಬರಲ್ಲ ಏನಿಲ್ಲ, ಅದಂಗೆ ಗ್ರಂಡ ಮುದ್ದೆ ಮಾಡೋಕ್ಕಾಗದೇಳು. ಯಾರನ್ನ ಕಂದ್ರೆ ಅಯ್ಯೋ ಅವ್ರ ಅಪ್ಪನ ಕರೆದಂಗೆ ಮುದ್ದೆ ಮಾಡ್ತಾರೆ, ಏನು ಮಾಡಿರಿ ಏನಪ್ಪ ನಂಗೆ ಹಂಗೆ ಹಿಂಗೆ ಅಂಬಾರ. ಈಗ ನಮ್ಮನ್ನ ಅವ್ರು ಕರೀಲಿಲ್ಲ ಅಂದ್ರೆ ಅದು ಮುಂದಕ್ಕೆ ಬರಲ್ಲ, ಅವ್ರ ಅಪ್ಪನ ನಾವು ಕರೀಲಿಲ್ಲ ಅಂದರೆ ಜನ ಆಟ್ಕೆ ಮಾರು. ಅಲ್ಲ, ನನಗೆ ಇವ್ರ ಕಣ್ಣೆದ್ರಿಗೆ ಇನ್ನೂ ಚೆನ್ನಾಗಿ ಮಾಡ್ಬೇಕಾಯ್ತು ನಮ್ಮ ಮನೆ ದೀಪು ಮದುವೆನ ಅಂಬೋದು ನನಗೆ ಆಸೆ ಇತ್ತು. ಆದರೆ ಅವಳಿಗೆ ಮಾಡಬಾರ್ದಾಗಿತ್ತು. ನನಗೊಂದು ಮಾತಾದರೆ ಹೇಳಿಲ್ಲ, ಅದು ನನಗೆ ಹೇಳಿಲ್ಲ ಅವಳು. ನಾನೇ ಇಲ್ಲಿ ಸಾಕಿ ಬೆಳೆಸಿ ನಾನೇ ಇಲ್ಲಿ ಇಟ್ಕೊಂಡು ಎಲ್ಲ ನಾನು ಹೆಂಗೆ ನೋಡ್ಕೊಂಡಿದ್ದೀನಿ. ಅವಳಿಗೆ ಏನು ಅನ್ಸತ್ತೆ ಇಲ್ವಾ? ಹಾಂ ಹೇಳು, ಏನೋ ಒಂದಿಷ್ಟ ಅವಳಿಗೆ ಗೊತ್ತಾಗಲ್ಲ ಹೇಳು ಬಿಡು. ಯಾಕ ಜೊತೆ ಆಗಿದ್ದೇನೆ ಒಳ್ಳೇದಾಯ್ತು, ಸುಮ್ಮನೆ ಇರು. ಇವಾಗ ಅವ್ರ ಅಪ್ಪ ಹಿಂಗೆ ಕರೆದು ಓಟು ಪಾಟ್ ಬೀಳೋದ್ಕಿನ್ನ ಇವಾಗ ಅವ್ರದ್ದು ಬೇರೆ ಪರಿಸ್ಥಿತಿ ಹಂಗೈತೆ ಅಂತ ಹೇಳ್ತೀಯ ಅದಕ್ಕೆ. ಸುಮ್ಮನಿರು, ಓಟು ಪಾಟೇ ಬೇಡ. ಆಗಿದ್ದೆ ವಾಸಿ ಆಯ್ತು. ಇವಕ್ಕಂತೂ ಬುದ್ಧಿ ಇಲ್ಲ ಮಾಡ್ತಾವೆ. ಬುದ್ಧಿ ಇಲ್ಲ ಇವಕ್ಕೆ.
ಮತ್ತು ಬುದ್ಧಿ ಇಲ್ದಾಗ ಮತ್ತೆ ಮಾಡೋದು ಇವ್ರಿಗೆ ಯಾತೂ ಇಲ್ಲ. ಈಗ ಈಗ ಗಗನನ್ ಕೊಟ್ಟಿರೋರ್ಗು ಏನೂ ಇಲ್ಲ. ಈಗ ಇಲ್ಲಿನೂ ಇವ್ರದ್ದು ಏನೂ ಇಲ್ಲ. ಸುಮ್ಮನೆ ಸಾಲ ಮಾಡಿ ಮಾಡ್ತಾ ಇದ್ದಾರಂತ ಅವ್ರ ಮದುವೆನ. ಸಾಲ ಮಾಡಿ ಮಾಡ್ತಾ ಇರೋ ಮದುವೆಗೆ ಯಾಕೆ ಇಷ್ಟೊಂದು? ಅದೆಲ್ಲನ ಯಾರೇನೇನು ಕೊಡಲ್ಲ. ಇವಾಗ ಇವ್ರೂ ಕೊಡಲಿಲ್ಲ ಅಂತಂದ್ರೆ ನಾವು ಸಾಲ ಮಾಡಿ ಮಾಡಿದ್ರೆ ಅದನ್ನು ತೀರ್ಸೋರು ಯಾರೂ ಇಲ್ಲ. ನಮ್ಮ ಆಂಟಿಗೂ ಇವತ್ತೆಷ್ಟು ಕಷ್ಟ. ನನಗೆ ನಮ್ಮ ಆಂಟಿ ಕಷ್ಟ ಏನಂತ ಅರ್ಥ ಆಗುತ್ತೆ. ನಮ್ಮಮ್ಮ ಅವ್ರ ಮ್ಯಾಗ್ಲು ಇದಕ್ಕೆ ನಾವು ಚೆನ್ನಾಗಿ ಮದುವೆ ಮಾಡಬೇಕು ಅಂತೇಳಿ ಹೇಳ್ತೈತಿ. ಅವ್ರ ಮ್ಯಾಗ್ಲು ಇದಕ್ಕೆ ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾವು ಚೆನ್ನಾಗಿರೋದು ನೋಡಬೇಕು. ಅವ್ರು ಹಾಳಾಗಿ ಹೋದ್ರು ಹೋಗ್ಲೇಳು, ಅವ್ರು ಸಾಲ ಮಾಡ್ಕೊಂಡ್ರು ಮಾಡ್ಕೊಂಬ್ಲೇಳು, ಅವ್ರ ಸುದ್ದಿ ಬೇಡ ನಮಗೆ. ಅವ್ರಿಗೆ ಏನು ಇಲ್ದಾರು ಕುಣಿತಾರೆ. ಇವರೆಲ್ಲ ಇದ್ದು ಕೊಟ್ಟು ಇವ್ರು ಪಾಪ ಅಂಥದ್ದೆಲ್ಲ ಟೆನ್ಷನ್ ತಗೊಂಬಲ್ಲ. ಇವರು ಭಾಳ ಒಳ್ಳೆಯವರು. ಭಾಳ ಚೆನ್ನಾಗಿ ಇದು ಮಾಡ್ತಾರೆ.
ಅವ್ರಿಗೆ ಬುದ್ಧಿ ಇಲ್ಲ ಯಾಕ ಮಾಡ್ತವೆ ಮಾಡ್ಲಾಳ, ಯಾರೋ ಕುಣಿತಾರೆ ಅಂತೇಳಿ ನಾವು ಕುಣಿಯಕ್ಕೆ ಹೋಗ್ಬಾರ್ದು. ಅವ್ರ ಪಾಡಿಗೆ ಅವ್ರು ಹೆಂಗನ ಮಾಡ್ಕೊಂಬಿಡು, ಅವ್ರ ಸವಾಸನೆ ಬೇಡ, ಅವ್ರ ಸುದ್ದಿಗೆ ಹೋಗೋದೇ ಬೇಡ. ನಾವಾಯಿತು ನಮ್ಮ ಕೆಲಸ ಆಯ್ತು ಅಷ್ಟೇ. ನಮ್ಮ ಪಾಡಿಗೆ ನಾವಿದ್ದರೆ ಯಾರೇನು ಮಾತಾಡೋದು, ಸುಮ್ಮನೆ ಇದ್ಬಿಡು. ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಹೆಂಗನ ಮಾಡ್ಕೊಂಬಿಡು. ಇಲ್ಲಿ ನೋಡಿಲಿ ನೀನು ಬಿಡು, ಟೆನ್ಷನ್ ತಗೋಬೇಡ, ಹೋಗಿ ಮಾತಾಡ್ಸ್ಕೊಂಬರೋಣ, ಆಗಾರ ಹಾಗೆ ಇರುತ್ತ. ಇವಾಗ ಪಾಪ ಅವ್ರದ್ದು ನಡೆಯಂಗಿಲ್ಲ, ಇವಾಗ ಗೌರ್ಮೆಂಟಿಂದು ಹಿಂಗೆಲ್ಲ ಇರೋದ್ರಿಂದ ಇದು ಕಾನೂನೆಲ್ಲ ಇದು ಮಾಡಂಗಿಲ್ಲ ಅಂತ ಹೇಳವ್ರು.
ಅಣ್ಣಯ್ಯ ಎಲ್ಲ ಕೆಲಸದ ಇದಕ್ಕೆ ಹೋಗ್ಯವನೆ. ಅವನು ಹಂಗೆ ಅಂದ, ಏ ಬಿಡಲ್ಲ ಆದರೂ ಆಗಲಿ ಅಂತ ಹೇಳ್ದ. ಒಳ್ಳೆ ಹುಡುಗ ಪ್ರದೀಪ್ ಬಿಡು, ಆದರೂ ಆಗಲಿ ಅಂಥ ಹುಡುಗ ಹುಡ್ಕೊಂಡೋದ್ರು ಸಿಗಲ್ಲ ಅಂತ ಹೇಳಿದ್. ಅಣ್ಣಯ್ಯನೇ ಹುಡುಕ್ ಕೊಟ್ಟಿರೋದು ಬಿಡು. ಇವಾಗ ಯಾಕೆ ಸುಮ್ಮನತ್ತ? ಬಿಡು, ಟೆನ್ಷನ್ ತಗೋಬೇಡ.
ನನಗೇನೋ ಭಾಳ ಸಿಟ್ಟು ಬತ್ತೈತಿ. ನೆನೆಸ್ಕೊಬಿಟ್ರೆ ಹೋಗತ್ತ. ನಾನು ಹೆಂಗೆಲ್ಲ ಮಾಡ್ಬೇಕಪ್ಪ ಅಂದ್ಕೊಂಡಿದ್ದೆ ಹೋಗತ್ತ. ಏನು ಮಾಡೋದತ್ತ ಬಿಡು. ನಡಿಯ ಸೋಡಮ್ಮ, ಹೋಗಿ ಮಾತಾಡ್ಸ್ಕೊಂಬರೋಣ, ತಿನ್ನೇ ಮಾಡೋಣ. ಹೋಗ್ರಿ ಎಲ್ಲರೂ ಹೋಗಿ ಮಾತಾಡ್ಸ್ಕೊಂಬರ್ರಿ. ಈಗ ನೀನು ಹೆಂಗೆ ಮದುವೆ ಆಗ್ತೀಯ ಅಂಬೋದು ಇಂಪಾರ್ಟೆಂಟ್ ಅಲ್ಲಮ್ಮ, ನೀನು ಹೆಂಗೆ ಜೀವನದಲ್ಲಿ ಹೆಂಗೆ ಬದುಕ್ತೀಯ, ಹೆಂಗೆ ಸಂಸಾರ ಮಾಡ್ತೀಯ, ಹೆಂಗಿರ್ತೀಯ ಅಂಬೋದು ಇಂಪಾರ್ಟೆಂಟು. ನೀನು ಹಂಗೆ ಚೆನ್ನಾಗಿ ಇತ್ಕೊಂಡು ಹೋಗು ಗಂಡನ ಜೊತೆ ಅಂತ ಹೇಳಿ ಬರ್ರಿ, ಹೋಗಿ ಬರೋಗ್ರಿ ಎಲ್ಲ. ನಡಿಯಲ್ಲ ಪಾಪ, ಹೋಗಿ ಬರೋಣ ಅತ್ತ, ಇನ್ನೇನು ಮಾಡೋಣ ನಡಿ ಹೋಗೋಣ. ಏನು ಮಾಡೋದತ್ತ, ಇನ್ನೇನು ಮಾಡೋಕ್ಕಾಗುತ್ತೆ, ಬಾ ಹೋಗಿ ಮಾತಾಡಿಸ್ಕೊಂಡು ಬರೋಣ. ಏನ್ಗ ಇನ್ನೇನು ಮಾಡೋಕ್ಕಾಗುತ್ತೆ, ಹಂಗೆ ನಮ್ಮ ದೀಪ ಮದುವೆ ಆತತ್ತ. ನನಗೆ ಏನೇ ಅಂದ್ರೂ ಹೊಟ್ಟೆ ಉರಿದೋಗುತ್ತೆ. ಇವಳು ಮಾಡಿರೋದಕ್ಕೇ ನನಗಂತೂ ಇವಾಗ ತಡ್ಕೊಂಬಕ್ಕಾಗ್ತಾ ಇಲ್ಲ, ಅಷ್ಟು ಹೊಟ್ಟೆ ಉರಿತೈತೆ. ನಿಜವಾಗ್ಲೂ ಕಣಮ್ಮ, ನೀನು ನಮ್ಮ ಮನೆಗೆ ಬಂದಿರೋದಕ್ಕೆ ಏನೋ ಒಂಥರ ಕಳೆ ನಮ್ಮ ಮನೇಲಿ. ಏನೋ ಒಂಥರ ನಮಗೆ ಮನಸ್ಸಿಗೆ ಸಮಾಧಾನ, ನಮ್ಮ ಮನೇಲಿ ಏನೋ ಒಂಥರ ಕಳೆ. ನೀನಿರೋದಕ್ಕೆ ನನಗೆ ನಮಗೆ ಎಲ್ಲರಿಗೂ ಖುಷಿನೋ ಖುಷಿ ನಮ್ಮ ಅಯ್ಯಪ್ಪಗಂತೂ. ಏ ಬಿಡು, ನನ್ನ ಸೊಸೆ ತುಂಬ ಚೆನ್ನಾಗೈತೆ, ಎಷ್ಟು ಚೆನ್ನಾಗೈತೆ ಅಂತೇಳಿ ಭಾಳ ಸಂತೋಷ ಪಡುತ್ತೆ. ಹ್ಞೂ, ನಿಮ್ಮ ಮಾಮ ಅಂತೂ ನಿನ್ನ ಭಾಳ ಇಷ್ಟಪಡುತ್ತೆ ಗೊತ್ತೆ. ಹ್ಞೂ, ಏ ಬಿಡು, ನನ್ನ ಸೊಸೆ ಅಂತ ಸೊಸೆ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿದ್ವಿ ಅಂತ ಹೇಳ್ತೈತೆ. ನಮ್ಮ ದೊಡ್ಡಮ್ಮನ ಮನೇಲಿ ನನಗೂ ಕೆಲಸ ಮಾಡಿ ಮಾಡಿ ಬೇಜಾರಾಗಿತ್ತು. ನಮ್ಮ ದೊಡ್ಡಮ್ಮ ಕೆಲಸ ಮಾಡಿಸ್ಕೊಂಬಕ್ಕಾಗಿ ಏನು ಮಾಡ್ತಿರ್ಲಿಲ್ಲ. ಕೆಲಸ ಮಾಡಿಸ್ಕೊಂಬಕ್ಕಾಗಿ ನಾವು ಏನಂಗೇನೆ ಇನ್ನು ಮದುವೆ ಬೇಡ, ಇನ್ನು ಮದುವೆ ಬೇಡ, ಇನ್ನೂ ಸ್ವಲ್ಪ ದಿನ ಮುಂದೆ ಕಿಕ್ಕನ, ಅವಾಗ ಮಾಡೋಣ ಇವಾಗ ಮಾಡೋಣ ಅಂತಿತ್ತು. ಅದಕ್ಕೆ ಅತ್ತ ನಾನು ಯೋಚನೆ ಮಾಡಿ ಸುಮ್ಮನೆ ಆಗ್ಬಿಟ್ಟೆ ಅಂತ. ಪ್ರದೀಪ್ ಅವ್ರಿಗೆ ಸಿಂಪಲಾಗಿ ಆಗಬೇಕು ಅಂತ ಹೇಳಿ, ಸರಳವಾಗಿ ಮದುವೆ ಆಗಬೇಕು ಅಂತ ಅವ್ರಿಗೆ ತುಂಬ ಆಸೆ ಇತ್ತು. ನನಗೆ ಸರಳವಾಗಿ ಮದುವೆ ಆಗಬೇಕು ಅಂತ ಹೇಳ್ತಿದ್ರು. ಅವನು ಇದಕ್ಕೆ ಎಲ್ಲ ಯಾವುದಕ್ಕೆ ಆಗಲಿ ನಾನು ತುಂಬ ಸರಳವಾಗಿ ಮದುವೆ ಆಗಬೇಕು ಅಂತೇಳಿ ಅವನು ಯಾವಾಗಿಂದಲೂ ಅಷ್ಟೇ. ಇವಾಗ ನಮ್ಗೆ ಹಿಂಗೆ ಆಗೈತೆ ಅಂತಲ್ಲ, ಅವ್ನಿಗೆ ನಮಗೆಲ್ಲ ಇದ್ದಿದ್ರು ಇವಾಗೇನು ಐತೆ, ಆದರೆ ಎಲ್ಲ ಮಾಡೋ ಥರ ನಮಗೆ ಎಲ್ಲ ಇದ್ದಿದ್ದು ಮಾಡೋಂಗಿದ್ದಿದ್ರು ಅವನು ಸರಳವಾಗಿ ಆಗ್ಬೇಕಂತಲೇ ಅವನು ಅಂದ್ಕೊಂಡಿದ್ದೆ ಯಾವತ್ತೇ ಆಗಲಿ. ಅವ್ನಿಗೆ ಆಡಂಬ್ರದ ಜೀವನ ಇಷ್ಟ ಆಗೋದಿಲ್ಲ. ಅವನು ತುಂಬ ಸರಳವಾಗಿರೋದಕ್ಕೆ ಇಷ್ಟಪಡ್ತಾನೆ, ಸರಳ ವ್ಯಕ್ತಿ ಅವನು. ನನ್ನ ಮಗ ಹಂಗೆ. ಫೋನ್ ಮಾಡಿದ್ದೀನಿ, ನಿಮ್ಮ ದೊಡ್ಡಮ್ಮ ನಿಮ್ಮಮ್ಮ ಎಲ್ಲ ಬರ್ತಾರೆ, ಹೊರಗೆ ಹೋಗಿದ್ದಾನೆ, ಸ್ವಲ್ಪ ತರಕಾರಿ ಹೂವು ಹಣ್ಣು ಎಲ್ಲ ತಗೊಂಬ, ಏನಾದರೂ ಮಾಡೋಣ ಅಂತೇಳಿ. ಇಲ್ಲಾಂದರೆ ಇನ್ನೇನು ಚಿಕನ್ ಮಟನ್ ಏನಾದರೂ ಮಾಡೋಣ, ಅದಕ್ಕೆ ಚಿಕನ್ ಆದರೂ ತಗೊಂಬ ಅಂತೇಳಿ ಕಳಿಸಿದ್ದೀನಿ. ಚಿಕನ್ ಫ್ರೈ ಮಾಡಿ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅಮ್ಮರೆಲ್ಲ ಬರ್ತಾರಲ್ಲ, ದೊಡ್ಡಮ್ಮನಿಗೂ ಹೇಳಿ ಕಳಿಸಿದ್ದೀನಿ, ನಿಮ್ಮ ದೊಡ್ಡಮ್ಮ ಎಲ್ಲ ಬರ್ತಾ ಇದ್ದಾರಂತೆ. ಅದಕ್ಕೆ ಬಂದಮೇಲೆ ಎಲ್ಲ ಅವ್ರಿಗೆ ಸಾಂಬಾರೆಲ್ಲ ಮಾಡಿಕ್ಕಿ ಊಟ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಹೊರಗೆ ಹೋಗಿದ್ದಾನೆ. ಹಂಗೆಲ್ಲನ ರೆಡಿ ಮಾಡ್ಕೊತೀನಿ. ಏನಾದರೂ ಮಾಡ್ಕೊಡೋಣ ಏನತ್ತೆ? ಬೆಳ್ಳುಳ್ಳಿ ಎಲ್ಲ ಈರುಳ್ಳಿ ಏನಾದ್ರೂ ಸುಲ್ಕೊಡೋಣ, ಈರುಳ್ಳಿ ಏನಾದರೂ ಹಚ್ಕೊಡೋಣ? ಬೇಡ ಬೇಡ ಬಿಡು, ಈರುಳ್ಳಿ ಕಣ್ಣಾಗ ನೀರು ಬರ್ತವೆ, ಕಣ್ಣೆಲ್ಲ ಉರಿತವೆ, ಬೆಳ್ಳುಳ್ಳಿ ಮಾತ್ರ ಸುಲ್ಕೊಡು ಬಿಡು, ನಾನೇ ಮಾಡ್ಕೊಂತೀನಿ, ಏನು ಬೇಡ, ಸುಮ್ಮನೆ ಕೂತ್ಕೊ ಆರಾಮಾಗಿ. ನೀನು ಚೆನ್ನಾಗಿದ್ರೆ ಹಿಂಗೇನೆ ನಮ್ಗೆ ಅದೇ ಖುಷಿ ಕಣಮ್ಮ. ಏನು ಬೇಡ, ನಾನೆಲ್ಲ ಮಾಡ್ಕೊಂತೀನಿ. ಈರುಳ್ಳಿ ಕಣ್ಣಾಗ ನೀರು ಬರ್ತಾವೆ, ಹಚ್ಚಕ್ಕಾಗಲ್ಲ ಪಾಪ, ನಿನ್ಗೆ ಅಭ್ಯಾಸ ಇಲ್ಲ, ಅದಕ್ಕೆ. ಏನಿಲ್ಲ ಅಂತೆ, ನಮ್ಮ ದೊಡ್ಡಮ್ಮನ ಮನೇಲಿ ನಾನು ಎಲ್ಲ ಕೆಲಸ ಮಾಡಿದ್ದೀನಿ. ಎಲ್ಲ ಕೆಲಸ ಮಾಡೋದು ಕಲ್ತ್ಕೊಂಡಿದ್ದೀನಿ, ಎಲ್ಲ ಮಾಡ್ತೀನಿ ಗೊತ್ತಾ. ಇವಾಗ ನಮ್ಮ ದೊಡ್ಡಮ್ಮ ಬಂದಾಗಿಂದಲೂ ನಾನು ಎಲ್ಲ ಮಾಡಿಟ್ಟಿರೋದು, ಅಡುಗೆ ಎಲ್ಲ ನಾನೇ ಮಾಡಿರೋದು. ನಮ್ಮ ದೊಡ್ಡಮ್ಮ ಅಷ್ಟು ನೀಟಾಗಿ ಕಲಿಸೈತೆ. ಎಲ್ಲ ನಾನೇ ಮಾಡಿರೋದು. ಹೊರಗೆಲ್ಲೂ ಹೋಗಬೇಡ, ಇಲ್ಲೇ ಕೂತ್ಕೊಂಡಿರು. ನಾನು ಮಾಡ್ತೀನಿ, ಇವಾಗ ಬರ್ತಾನೆ. ಹೊಸ್ದಾಗಿ ಮದುವೆ ಆದವರು ಎಲ್ಲೂ ಹೊರಗೆ ಹೋಗ್ಬಾರ್ದು, ಅದಕ್ಕೇ ಎಲ್ಲೂ ಹೋಗಬೇಡ, ಇಲ್ಲೇ ಇರು. ಅವ್ನು ಬರ್ತಾನೆ, ಚಿಕನ್ ತಗೊಂಡು ಬರ್ತಾನೆ, ಎಲ್ಲೂ ಹೋಗ್ಬೇಡ ನೀನು. ನಾನೆಲ್ಲ ಹಂಗೆ ಖಾರ ಎಲ್ಲ ಮಿಕ್ಸಿಗೆ ಮಾಡ್ಕೊತೀನಿ. ಎಲ್ಲ ಪೇಸ್ಟ್ ಮಾಡ್ಕೊತೀನಿ, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲನ ಪೇಸ್ಟ್ ಮಾಡ್ಕೊಂಡು ಬೇಗ ಅವ್ರು ಬಂದಿದ್ದ ತಕ್ಷಣ ಇದು ಮಾಡಿಬಿಡ್ತೀನಿ. ಸರಿ ಆಯ್ತಂತೆ. ಆಯಿತು. ಮತ್ತೆ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಈರುಳ್ಳಿ ಕೊಯ್ಯೋಕ್ಕೂ ಬಿಡೋದಿಲ್ಲ. ಕಣ್ಣಲ್ಲಿ ನೀರು ಬರ್ತವೆ, ಬೇಡ ಈರುಳ್ಳಿ ಕೊಯ್ಬೇಡ ಅಂತ ಹೇಳುತ್ತೆ. ಎಷ್ಟು ಖುಷಿ ಆಗುತ್ತೆ ಅಲ್ಲ, ನಾನು ತುಂಬ ಅದೃಷ್ಟವಂತೆ ಅನಿಸುತ್ತೆ. ನಿಜ, ನಾನು ತುಂಬ ಅದೃಷ್ಟವಂತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.